ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅಮಾವಾಸ್ಯೆಯು ಹಿಂದೂಗಳಲ್ಲಿ ದೊಡ್ಡ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಸೋಮವಾರದಂದು ಬರುವ ಅಮಾವಾಸ್ಯೆಯನ್ನು ಸೋಮಾವತಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತೆ. ಈ ಅಮಾವಾಸ್ಯೆಯು ಪೂರ್ವಜರು ಮತ್ತು ನಮ್ಮ ಪೂರ್ವಜರಿಗೆ ಸಮರ್ಪಿತವಾದ ವಿವಿಧ ಪೂಜಾ ವಿಧಿಗಳನ್ನು ಮಾಡಲು ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ. ಜೊತೆಗೆ ಶಿವನ ಪೂಜೆಯನ್ನು ಮಾಡಲು ಬಹಳ ಒಂದು ಪ್ರಾಶಸ್ತ್ಯವಾದ ಒಂದು ಅಮಾವಾಸ್ಯೆ ಎಂದು ಹೇಳಲಾಗುತ್ತೆ. ಈ ವರ್ಷ ಸೋಮವತಿ ಅಮಾವಾಸ್ಯೆಯನ್ನು ಏಪ್ರಿಲ್ ಎಂಟನೇ ತಾರೀಕು ಸೋಮವಾರದಂದು ಆಚರಿಸಲಾಗುತ್ತದೆ. ಸೋಮವತಿ ಅಮಾವಾಸ್ಯೆಯ ದಿನದಂದು ಸೂರ್ಯಗ್ರಹಣವನ್ನು ಕೂಡ ಒಂದು ಆಚರಿಸಲಾಗುತ್ತದೆ. ಆದರೆ ನಮ್ಮ ದೇಶಕ್ಕೆ, ನಮ್ಮ ಭಾರತ ದೇಶಕ್ಕೆ ಒಂದು ಗೋಚರ ಆಗುವ ಸಮಯ ಬಂದು ರಾತ್ರಿಯಾಗಿರೋದ್ರಿಂದ ನಮ್ಮಲ್ಲಿ ಒಂದು ಆಚರಣೆ ಇರೋದಿಲ್ಲ. ಅಂದರೆ ಗ್ರಹಣದ ಆಚರಣೆಯು, ಗ್ರಹಣದ ಸೂತಕ ಅಂತ ಏನು ಹೇಳ್ತೀವಿ, ಇದನ್ನು ನಾವು ಆಚರಿಸಲಾಗಲ್ಲ. ಆದರೆ ಜಗತ್ತಿಗೆ ಸೂರ್ಯನೊಬ್ಬನೇ ಮತ್ತು ಚಂದ್ರನು ಕೂಡ ಒಬ್ಬನೇ. ಆದ್ದರಿಂದ ಸೂರ್ಯಗ್ರಹಣದ ಒಂದು ಆಚರಣೆ ನಾವು ಸೂತಕವನ್ನು ಮಾಡಲಿಲ್ಲ ಅಂದರೂ ಕೂಡ ಮಂತ್ರ ಮತ್ತು ಪೂಜಾ ವಿಧಿಗಳಿಗೆ ಬಹಳ ಒಂದು ಪ್ರಾಶಸ್ತ್ಯ ಸಿಗುತ್ತೆ. ಹಾಗೆ ಅದರ ಒಂದು ಪ್ರಯೋಜನವನ್ನು ಕೂಡ ನಾವು ಪಡ್ಕೋಬಹುದು. ಹಾಗಿದ್ರೆ ಈ ಸೋಮವತಿ ಅಮಾವಾಸ್ಯೆಯ ಸಮಯವನ್ನು ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ಎಂಟನೇ ತಾರೀಕು ಬೆಳಗಿನ ಜಾವ ಮೂರು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಏಪ್ರಿಲ್ ಎಂಟನೇ ತಾರೀಕು ಹನ್ನೊಂದು ಐವತ್ತಕ್ಕೆ ಒಂದು ಅಮಾವಾಸ್ಯೆಯು ಮುಕ್ತಾಯವಾಗುತ್ತದೆ. ಸೋಮವತಿ ಅಮಾವಾಸ್ಯೆಯು ಶಿವನ ಪೂಜೆಗೆ ಬಹಳ ಒಂದು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಶಿವನ ಪೂಜೆಯನ್ನು ಸೋಮವಾರವಾಗಿರೋದ್ರಿಂದ ಶಿವನ ಪೂಜೆಯನ್ನು ಆದಷ್ಟು ಒಂದು ನೆರವೇರಿಸಿ. ನಿಮ್ಮ ಯಥಾಶಕ್ತಿ, ಹೀಗೆ ಅಂತ ಇಲ್ಲ, ನಿಮ್ಮ ಯಥಾಶಕ್ತಿಗೆ ಅನು ಅನುಸಾರವಾಗಿ ಮನೆಯನ್ನು ಶುಚಿಗೊಳಿಸಿ ಸ್ನಾನಾದಿಗಳನ್ನು ಮಾಡಿ ದೇವರಿಗೆ ದೀಪವನ್ನು ಹಚ್ಚಿ, ಅದರಲ್ಲೂ ಶಿವನಿಗೆ ಒಂದು ತೆಂಗಿನ ಎಣ್ಣೆಯ ದೀಪವನ್ನು ಸೋಮವಾರದಂದು ಹಚ್ಚಿ, ಇದು ಬಹಳ ಒಂದು ಶುಭ ಫಲವನ್ನು ನಿಮಗೆ ಕೊಡುತ್ತೆ. ಇದರ ಜೊತೆಗೆ ಒಂದು ಸೋಮವಾರದಂದು ಶಿವನ ದೇವಸ್ಥಾನಕ್ಕೆ ಹಾಲನ್ನು ಕೊಡಿ ಅಥವಾ ಈ ಅಕ್ಕಿಯನ್ನು ದಾನ ಮಾಡಿ. ಕಾರಣ ಏನು ಅಂದರೆ, ಅಕ್ಕಿ ಮತ್ತು ಹಾಲು ಎರಡೂ ಕೂಡ ಚಂದ್ರನ ಒಂದು ಅಂಶ ಆಗಿರುತ್ತೆ. ಹಾಗಾಗಿ ಚಂದ್ರನ ಅಂಶವಿರುವಂತಹ ಪದಾರ್ಥಗಳನ್ನು ಶಿವನ ದೇವಸ್ಥಾನಗಳಿಗೆ ದಾನವಾಗಿ ಕೊಡಬೇಕು. ಇದನ್ನು ಕೊಡೋದ್ರಿಂದ ಶಿವನು ಅಂದರೆ ಚಂದ್ರನ ಒಂದು ಅಧಿದೇವತೆ ಬಂದು ಶಿವ ಆಗಿರ್ತಾನೆ. ಹಾಗಾಗಿ ಅಮಾವಾಸ್ಯೆಯ ದಿನ ಚಂದ್ರನಿಗೆ ಬಲ ಇರೋದಿಲ್ಲ. ನೀವು ಬೇಕಿದ್ರೆ ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಅಥವಾ ಯಾರದೇ ಒಂದು ಮನೆಗಳಲ್ಲಾಗಲಿ ಅಮಾವಾಸ್ಯೆ ಹಿಂದೆ ಮುಂದೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಜಗಳ, ಹಾಗೆ ಮನಸ್ತಾಪ ಮತ್ತು ಮನಸ್ಸಿಗೆ ಕಿರಿಕಿರಿ, ಅಂದರೆ ಚಂದ್ರ ಬಂದು ಮನಸ್ಸಿಗೆ ಕಾರಕ. ಹಾಗಾಗಿ ಇಂಥದ್ದೆಲ್ಲ ಒಂದು ಸನ್ನಿವೇಶಗಳು ಅವತ್ತೊಂದು ದಿನ ಕಾಡುತ್ತೆ. ಹಾಗಾಗಿ ಶಿವನಿಗೆ ಒಂದು ದಾನವನ್ನು ಆ ಚಂದ್ರನ ಒಂದು ಅಂಶವಿರುವಂತಹ ಪದಾರ್ಥಗಳನ್ನು ದಾನ ಮಾಡೋದ್ರಿಂದ ಶಿವನ ಒಂದು ಆಶೀರ್ವಾದ ನಮಗೆ ದೊರಕುತ್ತೆ. ಹಾಗೆ ಚಂದ್ರನ ಬಲ ಬಲವನ್ನು ವೃದ್ಧಿಸಲು ಕೂಡ ಶಿವನ ಒಂದು ಆರಾಧನೆಯನ್ನು ನಾವು ಮಾಡಬೇಕು. ನೀವು ಸಾಧ್ಯವಾದಷ್ಟು ಶಿವನ ಒಂದು ಮಂತ್ರಗಳನ್ನು ಪಠಣೆ ಮಾಡಬಹುದು ಅಥವಾ ಒಂದು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ತುಂಬ ಒಂದು ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ. ಹಾಗೆ ಮನಸ್ಸಿಗೂ ಕೂಡ ನೆಮ್ಮದಿ ಸಿಗುತ್ತೆ. ನಿಮಗೆ ಅನುಕೂಲವಾಗುವಂಥ ಯಾವುದೇ ಒಂದು ಮಂತ್ರಗಳನ್ನು ಕೂಡ ನೀವು ಇಂಥ ಸಮಯದಲ್ಲಿ ಪಠಣೆ ಮಾಡಬಹುದು. ಇದು ನಿಮಗೆ ಒಂದು ಒಳ್ಳೆಯ ಶುಭ ಫಲವನ್ನು ಕೊಟ್ಟೇ ಕೊಡುತ್ತೆ. ಕಾರಣ ಏನು ಅಂತ ಮೊದಲೇ ಹೇಳಿದ್ದೀನಿ. ಹಾಗೆ ಇದು ನಿಮ್ಮ ಪೂರ್ವಜರಿಗೆ ಬಹಳ ಒಂದು ಅಂದರೆ ಅಮಾವಾಸ್ಯೆಯ ದಿನ ನಿಮಗೆಲ್ಲ ಗೊತ್ತಿರೋ ಹಾಗೆ ಪಿತೃಗಳಿಗೆ ಪಿತೃಗಳು ಬಂದು ಅಂದರೆ ಅವರ ಒಂದು ವಂಶಸ್ಥರನ್ನು ನೋಡುವಂತಹ ಕಾಲ ಅಂತಲೇ ಹೇಳ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಪಿತೃಗಳ ಪೂಜೆಯನ್ನು ಅಮಾವಾಸ್ಯೆಯಂದು, ಇವತ್ತು ಅಂತಲ್ಲ, ಆದರೆ ಸೋಮವತಿ ಅಮಾವಾಸ್ಯೆಯು ಪಿತೃಗಳಿಗೆ ಸಂಬಂಧಪಟ್ಟಂತಹ ಒಂದು ಅಮಾವಾಸ್ಯೆ. ಹಾಗಾಗಿ ನಿಮಗೆ ಸಾಧ್ಯವಾದರೆ ಪ್ರತಿ ಅಮಾವಾಸ್ಯೆಯಲ್ಲೂ ಪಿತೃಗಳ ಪೂಜೆಯನ್ನು ಮಾಡಿ ಅಥವಾ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ವಯಸ್ಸಾದವರಿಗೆ, ನಿರ್ಗತಿಕರಿಗೆ, ಹಾಗೆ ಈ ಕಾಗೆಗಳಿಗೆ ಒಂದು ಆಹಾರವನ್ನು ನೀಡೋದ್ರಿಂದ ಕೂಡ ಈ ಅಮಾವಾಸ್ಯೆಯಲ್ಲಿ ಮಾಡೋದ್ರಿಂದ ಪಿತೃಗಳು ಬಹಳ ಒಂದು ಸಂತೋಷಗೊಳ್ತಾರಂತೆ. ನಮ್ಮ ವಂಶ ವೃದ್ಧಿಯಾಗಲಿ ಎಂದು ಮನಃಪೂರ್ವಕವಾಗಿ ಆಶೀರ್ವದಿಸ್ತಾರಂತೆ. ಹಾಗಾಗಿ ತಪ್ಪದೆ ಈ ಸೋಮವತಿ ಅಮಾವಾಸ್ಯೆ ಎಂದು ನೀವು ನಿಮ್ಮ ಕೈಲಾದಷ್ಟು ಯಾರಿಗಾದರೂ ಸರಿ, ಅಂದರೆ ಬಡವರಿಗೆ, ಇರುವವರಿಗೆ ಕೊಟ್ಟರೆ ಅದು ಪ್ರಯೋಜನ ಇಲ್ಲ. ಹಾಗಾಗಿ ನಿರ್ಗತಿಕರಿಗೆ ಹಾಗೆ ಕಾಗೆಗೆ ಒಂದು ಆಹಾರವನ್ನು ನೀಡೋದು, ಈ ರೀತಿ ಮಾಡಿ ನೋಡಿ. ನಿಮ್ಮ ಪಿತೃದೋಷ, ನಿಮ್ಮ ಜಾತಕದಲ್ಲಿ ಯಾವುದೇ ರೀತಿಯ ಒಂದು ಪಿತೃದೋಷಗಳಿದ್ದರೂ ಅದರ ಪರಿಣಾಮ ಬಹಳಷ್ಟು ಒಂದು ಕಡಿಮೆ ಆಗುತ್ತೆ. ಇನ್ನು ಅಮಾವಾಸ್ಯೆ ಎಂದು ಏನನ್ನು ಮಾಡಬಾರ್ದು ಅಂದರೆ ಮಾಂಸಾಹಾರವನ್ನು ಮಾತ್ರ ಮುಟ್ಟಲೇಬೇಡಿ. ಮಹಿಳೆಯರು ತಲೆ ಸ್ನಾನವನ್ನು ಮಾಡಿ ಕೂದಲನ್ನು ಹರಡಿಕೊಂಡು ಓಡಾಡಬಾರ್ದು. ಅದರಲ್ಲೂ ಸಂಜೆಯ ವೇಳೆಗೆ ಕೂದಲನ್ನು ಹರಡಿಕೊಂಡು ಈ ಸುಗಂಧಭರಿತ ಹೂವುಗಳನ್ನು ಮುಡ್ಕೊಂಡು ಓಡಾಡಬಾರ್ದು. ಕಾರಣ ಏನು ಅಂದರೆ ನಕಾರಾತ್ಮಕ ಶಕ್ತಿಗಳು ಬೇಗ ಆಕರ್ಷಣೆ ಮಾಡುತ್ತೆ. ಇನ್ನು ಸಾಧ್ಯವಾದಷ್ಟು ಪ್ರತ್ಯಂಗಿರ ಪೂಜೆ ಅಥವಾ ಪ್ರತ್ಯಂಗಿರಾ ದೇವಿಯ ಒಂದು ನಾಮಗಳನ್ನ ಪಠಣೆ ಮಾಡಿ. ಇದನ್ನು ಮಾಡೋದ್ರಿಂದ ನಿಮಗೆ ಯಾರೇ ಒಂದು ವಾಮಾಚಾರ, ಮಾಟ ಮಂತ್ರಗಳಾಗಿರ್ಬೋದು, ಅದರ ಒಂದು ಪರಿಣಾಮ ನಿಮಗೆ ತಾಕೋದಿಲ್ಲ. ಬೇಕಾದರೆ ನೀವು ಇದನ್ನು ಪರೀಕ್ಷೆ ಮಾಡಿ ಕೂಡ ನೋಡಬಹುದು. ಇನ್ನು ಪ್ರತ್ಯಂಗಿರಾ ದೇವಿಯ ಪೂಜೆ ಹೇಗೆ ಮಾಡಬೇಕು, ಯಾವ ದಿನವನ್ನು ಮಾಡಬೇಕು, ಹಾಗೆ ಮಂತ್ರಗಳು ಹೇಗೆ ಅಂತ ನನ್ನ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಅದನ್ನು ಒಮ್ಮೆ ನೋಡಿ. ಒಟ್ಟಿನಲ್ಲಿ ಈ ಸೋಮವತಿ ಅಮಾವಾಸ್ಯೆಯ ಸಂಪೂರ್ಣ ಒಂದು ಶುಭ ಫಲವನ್ನು ನಾವು ಈ ರೀತಿಯಾಗಿ ಪಡಿಬಹುದು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.